ಯುನಿವರ್ಸಲ್ ನಾಲೆಜ್ ಟ್ರಸ್ಟ್ ಇವರ ಪ್ರೇರಣೆಯಿಂದ ಗ್ರಾಮ ವಿಕಾಸ ಸಂಸ್ಥೆ ಆಯೋಜಿಸಿದ "ಅಗ್ನಿಹೋತ್ರ ವಿಶ್ವ ದಾಖಲೆ ಕಾರ್ಯಕ್ರಮ ,ಕರ್ನಾಟಕ ಅಗ್ನಿಹೋತ್ರ ಸ್ಪೆಕ್ಟ್ರಾಕುಲರ್ ಇವರು ಹಮ್ಮಿಕೊಂಡಿದ್ದರು. 11,111ಕ್ಕೂ ಹೆಚ್ಚು ಜನರಿಂದ ಸಾಮೂಹಿಕ ಅಗ್ನಿಹೋತ್ರ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮವು 13ನೇ ಏಪ್ರಿಲ್ 2025 ರಂದು
ಮುಂಜಾನೆ 10:30ದಿಂದ
ಇಂಡಿಗೋ ಕ್ಯಾಂಪಸ್, ಅಗ್ನಿಹೋತ್ರ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ ಧಾರವಾಡ ಬೈಪಾಸ್ ರಸ್ತೆಯ ಮನ್ಸೂರ್ ಗ್ರಾಮದಲ್ಲಿ ಜರುಗಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಗದೀಶ್ ಶೇಖರ್ ನಾಯಕ್ ಇವರು ವಹಿಸಿಕೊಂಡಿದ್ದರು. ಹಾಗೂ ಸಮಸ್ತ ಜೀ ವಿ ಸ ಮತ್ತು ಯುಕೆಟಿ ಸಮಸ್ತ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಸಹ ಉದ್ಯೋಗಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಮುಖ್ಯ ಅತಿಥಿಯಾಗಿ ಕೇಂದ್ರ ಸಚಿವರಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಆಗಮಿಸಿದ್ದರು. ಈ ಅಗ್ನಿಹೋತ್ರದಿಂದ ರೋಗನಿರೋಧಕ ಶಕ್ತಿ ಹೆಚ್ಚಾಗುವುದು. ಆರೋಗ್ಯ ಕಾಪಾಡಿಕೊಳ್ಳಲು ಸಹಾಯವಾಗುತ್ತದೆ. ಜನರ ಮನಸ್ಸಿನಲ್ಲಿ ಒಳ್ಳೆಯ ಧಾರ್ಮಿಕ ಭಾವನೆಯನ್ನು ಮೂಡಿಸುತ್ತದೆ. ಸಮಾಜದಲ್ಲಿ ಸತ್ಯವನ್ನು ಎತ್ತಿ ಹಿಡಿಯುವ ಶಕ್ತಿಯನ್ನು ಹೊಂದಿರುತ್ತದೆ. ಈ ಅಗ್ನಿಹೋತ್ರವು ಆಕಾಶದಲ್ಲಿ ಹದಕ್ಕೆಟ್ಟಿರುವ ಓಜೋನ್ ಪದರವನ್ನು ಜೋಡಣೆ ಮಾಡುವುದು. ಅಗ್ನಿಹೋತ್ರವು ಈ ಎಲ್ಲ ಉದ್ದೇಶವನ್ನು ಇಟ್ಟುಕೊಂಡು ಆಯೋಜಿಸಲಾಗಿತ್ತು. ಮತ್ತು ಜೊತೆ ಜೊತೆಗೆ ಗಿನ್ನಿಸ್ ದಾಖಲೆ ಕೂಡ ಪ್ರವೇಶವಾಗಿದೆ.